ಮದುವೆ ಮನೆಯಿಂದ ಬಂದವಳೆ ಆಯಾಸವಾಗಿದ್ದ ಕಾರಣ ಸರೋಜಾ ಬೀರುವಿನಲ್ಲಿ ಬೇಗ ಬೇಗ ಒಡವೆಗಳನ್ನು ಕಳಚಿಟ್ಟು ಮಲಗಿಕೊಂಡಳು. ಮಾರನೇ ದಿನ ಬೆಳಿಗ್ಗೆ ಎಂದಿನಂತೆ ಕೆಲಸ ಮಾಡುವ ಚಿನ್ನಮ್ಮ ಮನೆ ಕೆಲಸ ಮಾಡುತ್ತಿದ್ದಳು. ನೆನ್ನೆ ಬೀರುವಿನಲ್ಲಿ ಇಟ್ಟ ಪದಾರ್ಥಗಳು ಸರಿಯಾಗಿದೆಯೇ ಎಂದು ಮತ್ತೆ ಚೆಕ್ ಮಾಡಿದಾಗ ತಾನು ಮದುವೆ ಮನೆಗೆ ಹಾಕಿಕೊಂಡು ಹೋಗಿದ್ದ ಚಿನ್ನದ ಸರ ಬೀರುವಿನಲ್ಲಿ ಕಾಣದಾಯಿತು. ಸರೋಜಾಳಿಗೆ ಗಾಬರಿಯಾಯಿತು. ಎಲ್ಲಾದರೂ ಬೀಳಿಸಿಕೊಂಡೆನೋ ಎಂದು ಯೋಚಿಸುವಾಗ ತಾನು ಮನೆಗೆ ಬಂದಾಗಲೂ ಸರ ಇದ್ದದ್ದು ನೆನಪಾಯಿತು. ನಂತರ ಏನಾಯಿತು? ಏನಾದರೂ ಕೆಲಸದಾಕೆ ಚಿನ್ನಮ್ಮ ಸರ ತೆಗೆದುಕೊಂಡು ಇರಬಹುದೇ ಎಂದು ಅನುಮಾನ ಹುಟ್ಟಿತು. ಸರೋಜಾ ಚಿನ್ನಮ್ಮನನ್ನು ಕರೆದಳು. ಅಷ್ಟರಲ್ಲಿ ಚಿನ್ನಮ್ಮನೇ ಸರೋಜಾಳನ್ನು ಹಾಲ್ನಲ್ಲಿ ಕರೆಯುತ್ತಿದ್ದಳು.
ಅಕ್ಕ ಅಕ್ಕ, ಪಾತ್ರೆ ಎಲ್ಲ ತೊಳೆದಾಯ್ತು, ಕಸ ಗುಡಿಸಿ ಒರೆಸ್ಬಿಡ್ಲಾ? ಪಾತ್ರೆ ತೊಳೆದಾಯ್ತಾ? ಕ್ಲೀನಾಗಿ ಕಸ ಗುಡಿಸಿ ಮನೆಯೆಲ್ಲ ನೀಟಾಗಿ ಒರೆಸ್ಬೇಕು ಆಯ್ತಾ? ಆಯ್ತು ಅಕ್ಕ, ನೀಟಾಗಿ ಗುಡಿಸಿ ಒರೆಸ್ತೀನಿ. ಅಕ್ಕ, ನಿಮ್ಮನ್ನೊಂದು ಮಾತು ಕೇಳೋಣ ಅಂತ. ನಾಳಿದ್ದು ನಾನು ಊರಿಗೆ ಹೋಗಬೇಕಾಗಿದೆ, ಅದಕ್ಕೆ ಸ್ವಲ್ಪ ಸಂಬಳನ ಮುಂಚಿತವಾಗಿ ಕೊಟ್ಟಿದ್ರೆ ನನಗೂ ಊರಲ್ಲಿ ತುಂಬ ಖರ್ಚಿದೆ, ನನಗೂ ತುಂಬ ಸಹಾಯ ಆಗ್ತಿತ್ತು ಅಕ್ಕ. ಓ, ಇವಳಿಗೆ ತುಂಬ ಖರ್ಚಿದೆ ಅಂತ ನನ್ನ ಸರ ಏನಾದ್ರು ತೊಗೊಂಡ್ಬಿಡ್ತಾಳ ಹೇಗ? ಸರಿಯಾಗಿ ವಿಚಾರಿಸ್ಬೇಕು ಇವಳನ್ನ. ಚಿನ್ನಮ್ಮ, ನಿನ್ನೊಂದು ಮಾತು ಕೇಳಬೇಕು. ಬೆಳಗ್ಗೆಯಿಂದಲೂ ನನ್ನ ಚಿನ್ನದ ಸರ ಕಾಣ್ತಾನೇ ಇಲ್ಲ. ನಮ್ಮನೆಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಬಂದೇ ಇಲ್ಲ. ನೀನೇನಾದರೂ ಅಪ್ಪಿ ತಪ್ಪಿ ನನ್ನ ಚಿನ್ನದ ಸರ ಎತ್ಕಿತ್ಕೊಂಡ್ಬಿಟ್ಟಿದ್ಯೋ ಹೇಗೆ? ಅಯ್ಯಯ್ಯೋ, ಇದೇನಕ್ಕ ಹೀಗೆ ಕೇಳ್ತಾ ಇದ್ದೀರಾ? ನಾನು ಯಾವತ್ತೂ ಕಳ್ತನ ಮಾಡೋಳಲ್ಲ. ನಾನು ಭಾಳ ವರ್ಷದಿಂದ ನಿಮ್ಮ ಮನೇಲಿ ಕೆಲಸ ಮಾಡ್ತಿದ್ದೀನಿ. ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವಾ ನಿಮಗೆ? ನಿನ್ನ ಮೇಲೆ ನಂಬಿಕೆ ಇದೆ ಚಿನ್ನಮ್ಮ, ಆದರೆ ಸಂದರ್ಭಗಳು ಮನುಷ್ಯರನ್ನ ಬದಲಾಯಿಸ್ಬಿಡುತ್ತೆ. ಅದಕ್ಕೆ ನಿನ್ನ ವಿಚಾರಿಸ್ತಿದ್ದೀನಿ ಅಷ್ಟೇ. ಅಯ್ಯೋ, ನಿಜವಾಗೂ ನಾನು ನಿಮ್ಮ ಸರ ನೋಡೇ ಇಲ್ಲ ಅಕ್ಕ. ನನ್ಗೆ ಆ ಥರ ಬುದ್ಧಿ ಇಲ್ಲ. ದಯವಿಟ್ಟು ನೀವು ಆ ಥರ ತಿಳ್ಕೊಬೇಡಿ. ನಾನು ಯಾವ ಸರನೂ ತಗೊಂಡಿಲ್ಲ, ದಯವಿಟ್ಟು ನನ್ನ ನಂಬಿ. ವಿಚಾರಿಸಿದ ತಕ್ಷಣ ನಿಂಗೆ ಅಳು ಬಂದ್ಬಿಡುತ್ತೆ ಅಲ್ವಾ? ಯಾಕೆ ಅಳ್ಬೇಕು? ತಗೊಂಡಿಲ್ಲ ಅಂದರೆ ತಗೊಂಡಿಲ್ಲ ಅಂತ ಹೇಳಬೇಕು ಅಷ್ಟೇ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲಿ ಯಾಕೆ ಮುಟ್ಟು ನೋಡ್ಕೋಬೇಕು ಹೇಳು? ವಿಚಾರಿಸಿದ ತಕ್ಷಣ ಅಳು ಬಂದ್ಬಿಡುತ್ತೆ ಇವ್ರಿಗೆಲ್ಲ. ಸರಿ, ಹೋಗಿ ಹೋಗು, ಕೆಲಸ ಮಾಡೋಗು. ಹ್ಞೂ ಅಕ್ಕ, ಕೆಲಸ ಮಾಡ್ತೀನಿ. ಅಕ್ಕ, ಒಂದು ನಿಮಿಷ ಬೇಗ ಬನ್ನಿ ಇಲ್ಲಿ. ಏನು ಚಿನ್ನಮ್ಮ ಕರ್ದಿಯಲ್ಲ? ಇಲ್ಲಿ ನೋಡಿ ಅಕ್ಕ, ಚಿನ್ನದ ಸರ. ಈಗ ತಾನೇ ನೀವು ಇದ್ರ ಬಗ್ಗೆ ಹೇಳ್ತಾ ಇದ್ರಲ್ಲ, ಅದೇ ಇದು ಅಲ್ವಾ? ತಗೊಳ್ಳಿ, ನೀವು ಮರ್ತು ಸೋಫಾ ಮೇಲೆ ಇಟ್ಬಿಟ್ಟಿದ್ದೀರಿ. ಓ, ಸಿಕ್ತಾ? ಅಪ್ಪ, ಬೆಳಗ್ಗೆಯಿಂದ ಎಷ್ಟು ಗಾಬರಿ ಆಗ್ಬಿಟ್ಟಿದೆ ಗೊತ್ತಾ? ಚಿನ್ನದ ಸರ ಕಳ್ದೋಯ್ತೇನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಹ್ಞೂ ಅಕ್ಕ, ನಾನು ಕ್ಲೀನಾಗಿ ಕಸ ಗುಡಿಸಿದ್ನಲ್ಲ, ಸೋಫಾ ಮೇಲೆ ಹೊಳಿತಾ ಇತ್ತು. ಏನಪ್ಪ ಇದು ಅಂತ ನೋಡಿದ್ರೆ ಚಿನ್ನದ ಸರ. ಮೊದಲು ಜೋಪಾನವಾಗಿ ಬೀರುನಲ್ಲಿ ಇಟ್ಬಿಡಿ ಆಯ್ತಾ? ಹ್ಞೂ ಹೌದು, ಮೊದಲು ಬೀರಿಗೆ ಹಾಕಿ ಚೆನ್ನಾಗಿ ಲಾಕ್ ಮಾಡಬೇಕು. ಅಯ್ಯೋ, ಇವಕ್ಕ ಸೋಫಾ ಮೇಲೆ ಇಟ್ಬಿಟ್ಟು ನನ್ನನ್ನು ಕಳ್ಳಿ ಕಳ್ಳಿ ಅಂತ ಇದ್ರಲ್ಲಪ್ಪ, ಒಳ್ಳೆ ಗ್ರಾಚಾರ ಬಂದ್ಬಿಟ್ಟಿತ್ತು ನನಗೆ.
ಥೂ, ಏನಪ್ಪ ನನ್ನನ್ನು ಕಳ್ಳಿ ಅಂತ ಅಂದ್ಬಿಟ್ರು. ಎಷ್ಟು ವರ್ಷದಿಂದ ಅವ್ರ ಮನೇಲೇ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಬಗ್ಗೆ ಗೊತ್ತಿಲ್ವಾ? ನನ್ನನ್ನು ಈ ರೀತಿ ವಿಚಾರಣೆ ಮಾಡಿಬಿಟ್ರಲ್ಲ, ನನಗೆ ಎಷ್ಟು ಅವಮಾನ ಆಯಿತು. ಅವಮಾನ ಅನ್ನೋದಕ್ಕಿಂತ ನಾನು ಅವ್ರ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ದೆ, ಆ ಗೌರವನ ಅವರಾಗ ಅವರೇ ಹಾಳು ಮಾಡಿಕೊಂಡ್ರು.
ತಾನು ಗಮನವಿಲ್ಲದೆ ಸೋಫಾ ಮೇಲೆ ಸರ ಬಿಟ್ಟು ನಂಬಿಕಸ್ಥ ಕೆಲಸದಾಕೆ ಚಿನ್ನಮ್ಮನ ಮೇಲೆ ಅನುಮಾನ ಪಟ್ಟಿದ್ದಕ್ಕೆ ಸರೋಜಾಳಿಗೆ ತನ್ನ ಮೇಲೆ ತನಗೆ ಬೇಜಾರಾಯಿತು. ಅವಳ ಮನಸ್ಸಿನಲ್ಲಿ ಗಿಲ್ಟ್ ಕಾಡುತ್ತಿತ್ತು. ಇತ್ತ ತನ್ನ ಮೇಲೆ ಅಪನಂಬಿಕೆ ಹೊಂದಿ ವಿಚಾರಣೆ ಮಾಡಿದ ಮನೆಯೊಡತಿ ಸರೋಜಾಳ ಬಗ್ಗೆ ಚಿನ್ನಮ್ಮನಿಗೂ ಬೇಸರವಾಯಿತು.
ಇಷ್ಟೂ ವರ್ಷ ಪ್ರಾಮಾಣಿಕವಾಗಿ ದುಡಿದರೂ ತನ್ನ ಮೇಲೆ ಆರೋಪದ ಮಾತುಗಳಾಡಿದವರ ಮನೆ ಕೆಲಸ ಮಾಡಬಾರದೆಂದು ಚಿನ್ನಮ್ಮ ತೀರ್ಮಾನಿಸಿದಳು.